ಫ್ಯಾಮಿಲಿ ರೌಂಡ್ ಮುಗಿತಿದ್ದಂತೆ ಇದೀಗ ಉಗ್ರಂ ಮಂಜುಗೆ ಶಾಕ್ ಕೊಟ್ಟಿದೆ ಬಿಗ್ ಬಾಸ್. ಬಿಗ್ ಬಾಸ್ ಮನೆಯಿಂದ ನೇರವಾಗಿ ಆರ್ಡರ್ ಬಂದಿದೆ, ಬಿಗ್ ಬಾಸ್ ಮನೆಯಿಂದ ಈ ಕೂಡಲೇ ನೀವು ಆಚೆ ಬರಬೇಕು ಅಂತ. ಸೊ ಏನಾಯಿತು ಬನ್ನಿ ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಮುಗಿತಿದ್ದಂತೆ ಉಗ್ರಂ ಮಂಜು ಅವರ ಕುಟುಂಬದಲ್ಲಿ ಎಲ್ಲರೂ ಕೂಡ ಬಂದು ಉಗ್ರಂ ಮಂಜು ಅವರನ್ನ ಹಾರೈಸಿ ಆಶೀರ್ವಾದ ಮಾಡಿದರು. ಆದರೆ ಏಕಾಏಕಿ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅವರಿಗೆ ಏನಾಯಿತು ಗೊತ್ತಿಲ್ಲ ವೀಕ್ಷಕರೇ. ದಿಢೀರೆಂದು ಬಿಗ್ ಬಾಸ್ ಮನೆಯಿಂದ ಆದೇಶ ಬಂದಿದೆ, ನೀವು ಈ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕು ಅಂತ. ಸೊ ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೊರಡಬೇಕಾದ್ರೆ ಗೌತಮಿ ಜಾಧವ್ ಅವರು ಕಣ್ಣೀರನ್ನು ಇಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಫಿನಾಲೆಗೆ ಹೋಗುವಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ಉಗ್ರಂ ಮಂಜು ಅಂತಲೇ ಹೇಳ್ಬೋದು. ಯಾಕಂದರೆ ಉಗ್ರಂ ಮಂಜು ಅವರು ಆಟ ಹಾಗೆ ಅವರ ವರ್ತನೆ ಎಲ್ಲವೂ ಕೂಡ ಬಹಳ ಸ್ಟ್ರಾಂಗ್ ಆಗಿತ್ತು. ಎಲ್ಲರ ಕಡೆಯಲ್ಲೂ ಒಡನಾಟವನ್ನು ಹೊಂದಿರದಂತಹ ಉಗ್ರಂ ಮಂಜು ಅವರು ಹಾಗೆ ಏಕಾಏಕಿ ಈ ರೀತಿಯಾಗಿ ನಿರ್ಧಾರ ಬಂದಿದೆ ಅಂದರೆ ನಿಜಕ್ಕೂ ನಂಬಲಾಗುವ ವಿಚಾರವೇ ಅಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಹಾಗೆ ಫಿನಾಲಿ ಟಾಸ್ಕ್ನಲ್ಲಿ ಹೆಚ್ಚು ಮತಗಳನ್ನು ಹಾಕ್ತಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಸ್ಕ್ನಲ್ಲೂ ಸೋತು ಮತಗಳಲ್ಲಿ ಕೂಡ ಕಡಿಮೆ ಮತಗಳು ಬಂದಿದ್ದು ಉಗ್ರಂ ಮಂಜು ಅವರ ವರ್ತನೆ ಯಾರಿಗೂ ಸರಿ ಇಲ್ಲ ಅನ್ನೋದಂತೂ ನಿಜ. ಹಾಗಾಗಿ ಉಗ್ರಂ ಮಂಜು ಅವರಿಗೆ ಈ ಕೂಡಲೇ ಕಡಿಮೆ ಮತಗಳಿಂದ ಅವರನ್ನು ಆಚೆ ಹಾಕಲಾಗಿದೆ ಎಂಬುದು ಇದೀಗ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಹಾಗೆ ತ್ರಿವಿಕ್ರಮ್ ಹಾಗೆ ಧನರಾಜ್ ಆಚಾರ್ ಹಾಗೆ ರಜತ್ ಇವರೆಲ್ಲರೂ ಕೂಡ ಸ್ಟ್ರಾಂಗ್ ಕಂಟೆಸ್ಟ್ ಆಗಿದ್ದು ಕೂಡ ಅದರಲ್ಲೂ ಕೂಡ ಒಬ್ಬರು ಕೂಡ ಉಗ್ರಂ ಮಂಜು ಕೂಡ ಆಗಿದ್ರು. ಆದರೆ ಇವರೆಲ್ಲರನ್ನು ನೋಡಿದರೆ ಉಗ್ರಂ ಮಂಜು ಅವರು ಯಾವ ತಪ್ಪು ಮಾಡದೆ ಇದೀಗ ದಿಢೀರ್ ಎಂದು ಆಚೆ ಹೋಗಿದ್ದಾರೆ ಎನ್ನುವ ವಿಚಾರ ಕೇಳಿ ನಿಜಕ್ಕೂ ಅಲ್ಲಿದ್ದಂಥ ಸ್ಪರ್ಧಿಗಳಿಗೆ ಬೇಸರ ಅನಿಸಿದೆ ವೀಕ್ಷಕರೇ. ನಿನ್ನೆ ಕೂಡ ಉಗ್ರಂ ಮಂಜು ಅವರ ಕುಟುಂಬಸ್ಥರೆಲ್ಲ ಬಂದು ಉಗ್ರಂ ಮಂಜು ಅವರ ಗೆಲುವಿಗೆ ಆಶೀರ್ವಾದವನ್ನು ಮಾಡಿದರು. ಆದರೆ ಏಕಾಏಕಿ ಅವರ ಮನೆಯಲ್ಲಿ ಏನಾದ್ರು ಸಮಸ್ಯೆ ಆಯಿತಾ ಏನು ಗೊತ್ತಿಲ್ಲ ವೀಕ್ಷಕರೇ. ಆದರೆ ಈ ಕೂಡಲೇ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಉಗ್ರಂ ಮಂಜು ಅವರು ಆಚೆ ಹೋಗಿದ್ದು ಏಕೆ, ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅವರ ಫಿನಾಲೆಗೆ ಬರ್ತಾರಾ ಅನ್ನೋದು ಕಾಯ್ತಾ ಇದ್ರಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇಬ್ಬರನ್ನು ಮುಗಿಸ್ತಾ ಇದ್ದೀನಿ.